ಮಕ್ಕಳಿಗೆ ಹೊಟ್ಟೆ ಹುಳು ಆಗಿಬಿಟ್ಟರೆ ಮಾತ್ರೆ ಟಾನಿಕ್ ಬೇಡ, ಈ ಮನೆಮದ್ದುಗಳನ್ನು ತಿನ್ನಿಸಿ ಸಾಕು. ಮಕ್ಕಳಲ್ಲಿ ಜಂತುಹುಳುಗಳು ಸಾಮಾನ್ಯ. ಜಂತುಹುಳುಗಳು ಹೆಚ್ಚಾದರೆ ಹೊಟ್ಟೆ ನೋವು ಬರುತ್ತದೆ ಮತ್ತು ಕೆಲವು ಮಕ್ಕಳಲ್ಲಿ ಭೇದಿ ಕೂಡ ಆಗುತ್ತದೆ. ಇದರ ಜೊತೆಗೆ ಕರುಳಿನ ಹುಳುಗಳು ಕೂಡ ಮಕ್ಕಳಲ್ಲಿ ಇರುತ್ತವೆ. ಮಕ್ಕಳಲ್ಲಿ ಕರುಳಿನ ಹುಳಗಳು ಸಾಕಷ್ಟು ಬೇಗನೆ ಬೆಳವಣಿಗೆ ಕಾಣುತ್ತವೆ ಮತ್ತು ತಮ್ಮ ಸಂತತಿಯನ್ನು ಹೆಚ್ಚಿಸಿಕೊಳ್ಳುತ್ತವೆ. ಹೀಗಾಗಿ ಮಕ್ಕಳ ಬಗ್ಗೆ ಪೋಷಕರು ಜಾಗೃತಿ ವಹಿಸಿ ಅವರ ದೇಹದಿಂದ ಹುಳುಗಳನ್ನು ಕಾಲಕಾಲಕ್ಕೆ ತೆಗೆದು ಹಾಕುವ ಬಗ್ಗೆ ಆಲೋಚಿಸಬೇಕು. ಮಕ್ಕಳ ತಜ್ಞರು ಕೂಡ ಮೂರರಿಂದ ಆರು ತಿಂಗಳಿಗೊಮ್ಮೆ ಮಗುವಿನ ದೇಹದಿಂದ ಹುಳುಗಳನ್ನು ತೆಗೆದು ಹಾಕಬೇಕೆಂದು ಹೇಳುತ್ತಾರೆ. ಇದರ ಜೊತೆಗೆ ಈ ಕೆಳಗಿನ ಮನೆ ಮದ್ದುಗಳು ವಿಶೇಷವಾಗಿ ಮಕ್ಕಳಿಗಾಗಿ ಬಹಳಷ್ಟು ಸಹಾಯಕವಾಗಿವೆ. ಓಂ ಕಾಳುಗಳು ಮತ್ತು ಬೇವಿನ ಎಲೆಗಳ ಪೇಸ್ಟ್. ಬೇವಿನ ಎಲೆಗಳು ಬಹಳ ಕಹಿ ಇರುತ್ತವೆ ಮತ್ತು ಮಕ್ಕಳಿಗೆ ಇದು ಇಷ್ಟವಾಗುವುದಿಲ್ಲ. ಆದರೂ ಕೂಡ ಓಂ ಕಾಳುಗಳು ಮತ್ತು ಬೇವಿನ ಎಲೆಗಳ ಪೇಸ್ಟನ್ನು ಮಕ್ಕಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡುವುದರಿಂದ ಅವರ ಕರುಳಿನ ಭಾಗದಲ್ಲಿ ಇರುವಂತಹ ಹುಳುಗಳು ಸಾಯುತ್ತವೆ ಮತ್ತು ಅವರಿಗೆ ಹೊಟ್ಟೆ ಹಸಿವು ಚೆನ್ನಾಗಿ ಆಗುತ್ತದೆ. ಇದಕ್ಕಾಗಿ ಒಂದು ಹಿಡಿ ಬೇವಿನ ಎಲೆಗಳನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಮಿಕ್ಸರ್ನಲ್ಲಿ ಹಾಕಿ ಪೇಸ್ಟ್ ಮಾಡಿ ಅದಕ್ಕೆ ಅರ್ಧ ಟೀ ಚಮಚ ಓಂ ಕಾಳುಗಳನ್ನು ಸೇರಿಸಬೇಕು. ಇದನ್ನು ಒಂದು ಸಣ್ಣ ಉಂಡೆಯನ್ನಾಗಿ ಮಾಡಿ ನಿಮ್ಮ ಮಗುವಿಗೆ ಒಂದು ಲೋಟ ನೀರಿನ ಜೊತೆ ಸೇವಿಸಲು ಕೊಡಬೇಕು. ಇದು ಹೇಗೆ ಕೆಲಸ ಮಾಡುತ್ತದೆ? ಇದು ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ಓಂ ಕಾಳುಗಳಲ್ಲಿ ಥೈಮಾಲ್ ಪ್ರಮಾಣ ಇದ್ದು ಇದು ಕರುಳಿನ ಭಾಗದ ಹುಳುಗಳು ಬೆಳವಣಿಗೆ ಆಗದಂತೆ ನೋಡಿಕೊಳ್ಳುತ್ತದೆ ಮತ್ತು ಅವುಗಳನ್ನು ಕೊಂದು ಹಾಕುತ್ತದೆ. ಬೇವಿನ ಎಲೆಗಳ ಜೊತೆ ಮಿಕ್ಸ್ ಮಾಡುವುದರಿಂದ ಈ ಮಿಶ್ರಣಕ್ಕೆ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣಲಕ್ಷಣಗಳು ಬರುತ್ತದೆ ಮತ್ತು ಹೊಟ್ಟೆ ಹಾಗೂ ಕರುಳಿನ ಭಾಗವನ್ನು ಸ್ವಚ್ಛಪಡಿಸಲು ನೆರವಾಗುತ್ತದೆ. ಮೂರು ದಿನಗಳ ಕಾಲ ನಿಮ್ಮ ಮಗುವಿಗೆ ಈ ಮಿಶ್ರಣವನ್ನು ನೀಡಿದರೆ ಪರಿಣಾಮಕಾರಿಯಾದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಓಂ ಕಾಳುಗಳು ಮತ್ತು ಬೆಲ್ಲ. ಕೆಲವು ಜನರು ಈ ಪರಿಹಾರವನ್ನು ಬಳಸುತ್ತಾರೆ. ಮಕ್ಕಳಿಗೆ ಸ್ವಲ್ಪ ಬೆಲ್ಲದ ಜೊತೆಗೆ ಓಂ ಕಾಳುಗಳನ್ನು ಜಗಿದು ತಿನ್ನಲು ನೀಡಿದರೆ ಸುಲಭವಾಗಿ ಸೇವನೆ ಮಾಡುತ್ತಾರೆ ಮತ್ತು ಇದು ತುಂಬಾ ಪರಿಣಾಮಕಾರಿಯಾಗಿ ಕೂಡ ಕೆಲಸ ಮಾಡುತ್ತದೆ. ನಮ್ಮ ಹಿಂದಿನ ಕಾಲದವರು ಹೇಳುವಂತೆ ಓಂ ಕಾಳುಗಳು ಕರುಳಿನ ಭಾಗದಲ್ಲಿ ಹುಳುಗಳು ವೃದ್ಧಿಸದಂತೆ ನೋಡಿಕೊಳ್ಳುತ್ತದೆ. ಜೊತೆಗೆ ಬೆಲ್ಲ ಹುಳುಗಳನ್ನು ದೇಹದಿಂದ ಹೊರಗೆ ಹಾಕುವುದರ ಜೊತೆಗೆ ಮಗುವಿನ ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಮಕ್ಕಳಿಗೆ ಐದು ದಿನಗಳ ಕಾಲ ಇದನ್ನು ಕೊಡುವುದು ಒಳ್ಳೆಯದು. ಬೇವಿನ ಎಲೆಗಳು ಮತ್ತು ಕ್ಯಾರೆಟ್. ಬೇವಿನ ಎಲೆಗಳ ಜೊತೆ ಕ್ಯಾರೆಟ್ ಮಿಶ್ರಣವು ಕರುಳಿನ ಭಾಗದ ಹುಳುಗಳು ಹೋಗುವಂತೆ ನೋಡಿಕೊಳ್ಳುತ್ತದೆ. ಆದರೆ ಮಕ್ಕಳಿಗೆ ಇದನ್ನು ಖಾಲಿ ಹೊಟ್ಟೆಯಲ್ಲಿ ನೀಡಬೇಕು.
ಒಂದು ಮಿಕ್ಸರ್ ಜಾರ್ನಲ್ಲಿ ಅರ್ಧ ಕ್ಯಾರೆಟ್ ಮತ್ತು ಒಂದು ಹಿಡಿ ಬೇವಿನ ಎಲೆಗಳನ್ನು ಹಾಕಿ ಪೇಸ್ಟು ತಯಾರಿಸಿಕೊಳ್ಳಿ. ಇದನ್ನು ಮೂರರಿಂದ ನಾಲ್ಕು ದಿನಗಳ ಕಾಲ ಮಕ್ಕಳಿಗೆ ನೀಡುವುದರಿಂದ ಸಾಕಷ್ಟು ಅನುಕೂಲವಾಗಲಿದೆ. ಬೇವಿನ ಎಲೆಗಳಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳು ಮಗುವಿನ ಕರುಳಿನ ಭಾಗದಲ್ಲಿ ಕಂಡುಬರುವಂತಹ ಹುಳುಗಳನ್ನು ನಾಶಪಡಿಸಿ ಮಗುವಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕನಿಷ್ಠ ಒಂದು ವಾರದವರೆಗೆ ಇದನ್ನು ಮಗುವಿಗೆ ನೀಡುವುದು ಒಳ್ಳೆಯದು. ಹಾಗಲಕಾಯಿ ರಸ. ಮಗುವಿನ ಕರುಳಿನ ಭಾಗದ ಹುಳುಗಳನ್ನು ಹೋಗಲಾಡಿಸಲು ಬಳಸಬಹುದಾದ ಇನ್ನೊಂದು ಪರಿಣಾಮಕಾರಿ ಪರಿಹಾರ ಎಂದರೆ ಅದು ಹಾಗಲಕಾಯಿ ರಸ. ಅರ್ಧ ಹಾಗಲಕಾಯಿ ತೆಗೆದುಕೊಂಡು ಅದನ್ನು ಮಿಕ್ಸರ್ನಲ್ಲಿ ಬ್ಲೆಂಡ್ ಮಾಡಿ ರಸ ತೆಗೆದುಕೊಂಡು ಸ್ವಲ್ಪ ಪ್ರಮಾಣವನ್ನು ಮಗುವಿಗೆ ಸೇವಿಸಲು ಕೊಡಿ. ಜೊತೆಗೆ ಸ್ವಲ್ಪ ನಿಂಬೆಹಣ್ಣಿನ ಹುಳಿ ಸೇರಿಸಿ. ಹಾಗಲಕಾಯಿ ಆಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳನ್ನು ಒಳಗೊಂಡಿದ್ದು ಕರುಳಿನ ಭಾಗವನ್ನು ಸ್ವಚ್ಛಪಡಿಸುತ್ತದೆ ಮತ್ತು ಹುಳುಗಳನ್ನು ಹೋಗಲಾಡಿಸುತ್ತದೆ. ಅರಿಶಿನದ ನೀರು. ಹಾಲಿಗೆ ಅರಿಶಿನ ಹಾಕಿ ಕುಡಿಯುವುದನ್ನು ಕೇಳಿದ್ದೇವೆ. ಆದರೆ ಮಗುವಿನ ವಿಚಾರದಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ ಅರಿಶಿನ ಪುಡಿಯನ್ನು ಸೇರಿಸಿ ಮಗುವಿಗೆ ಐದು ದಿನಗಳ ಕಾಲ ಕುಡಿಯಲು ಕೊಡಬೇಕು. ಅರಿಶಿನ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಲಕ್ಷಣಗಳನ್ನು ಒಳಗೊಂಡಿರುವುದರಿಂದ ಕರುಳಿನ ಭಾಗದ ಹುಳುಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ.